No.
I think I'm in the C S K camp here.
There's no. Oh dear. Oh!
Now,
Ball. Covering the stumps. Satisfied? Go to the big screen.
right up.
Chennai ನ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಅರವತ್ತೊಂದನೇ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ಎದುರು ಆತಿಥೇಯ Chennai ಸೂಪರ್ ಕಿಂಗ್ಸ್ ತಂಡ ಭರ್ಜರಿ ಗೆಲುವು ಸಾಧಿಸಿದೆ. ಆದರೆ ಈ ಪಂದ್ಯದಲ್ಲಿ C S K star allrounder Ravindra Jadeja ಅವರು ವಿಚಿತ್ರವಾಗಿ ಔಟ್ ಆಗಿದ್ದಾರೆ. ಈ ಒಂದು ಔಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ನಲ್ಲಿ ಮತ್ತೊಂದು ವಿವಾದ ಸೃಷ್ಟಿಯಾಗಿದ್ದು, ವಿಡಿಯೋ ಕೂಡ ತುಂಬಾನೇ ವೈರಲ್ ಆಗ್ತಿದೆ. ಆರ್ಆರ್ ಕೊಟ್ಟಂತಹ ಟಾರ್ಗೆಟ್ ಅನ್ನ ಚೇಸ್ ಮಾಡುವಾಗ ಹದಿನಾರನೇ ಓವರ್ನಲ್ಲಿ Jadeja ಅವರು ಆವೇಶ್ ಖಾನ್ ಬೌಲಿಂಗ್ನಲ್ಲಿ ಥರ್ಡ್ ಮ್ಯಾನ್ ಕಡೆಗೆ ಚೆಂಡನ್ನ ಹೊಡೆದು ಒಂದು ರನ್ ಗಳಿಸಿ ಮತ್ತೊಂದು ರನ್ಗಾಗಿ ಓಡುವಾಗ ನಾಯಕ ಋತುರಾಜ್ ಗಾಯಕ್ವಾಡ್ ರನ್ ಓಡೋದಕ್ಕೆ ನಿರಾಕರಿಸಿದ್ರು. ಅಷ್ಟರಲ್ಲೇ Jadeja ಅರ್ಧ ಪಿಚ್ಗೆ ಓಡ್ ಬಂದಿದ್ರು. ಈ ವೇಳೆ ಫೀಲ್ಡರ್ ನೇರವಾಗಿ ವಿಕೆಟ್ ಕೀಪರ್ Sanju Samson ಅವರಿಗೆ ಚೆಂಡನ್ನ ಎಸೆದ್ರು. ತಕ್ಷಣ ಸಂಜು ಚೆಂಡನ್ನ ನಾನ್ ಸ್ಟ್ರೈಕರ್ನ ತುದಿಯಲ್ಲಿ ಸ್ಟಂಪ್ನ ಕಡೆಗೆ ಎಸೆದ್ರು. ಆದ್ರೆ ಚೆಂಡು ಥ್ರೋ ಸ್ಟಂಪ್ನ ದಿಕ್ಕಿನಲ್ಲಿ ಓಡ್ತಾ ಇದ್ದ ಜಡೇಜಾಗೆ ಬಡಿತು. ಹೀಗಾಗಿ ರಾಜಸ್ಥಾನ್ ರಾಯಲ್ಸ್ ತಂಡದ ಆಟಗಾರರು ಉದ್ದೇಶಪೂರ್ವಕವಾಗಿ Jadeja ಫೀಲ್ಡಿಂಗ್ಗೆ ಅಡ್ಡಿಪಡಿಸಿದ್ದಾರೆ ಅಂತ ಮೂರನೇ ಅಂಪೈರ್ಗೆ ಮನವಿ ಮಾಡಿಕೊಂಡ್ರು. ಥರ್ಡ್ ಅಂಪೈರ್ ಈ ಔಟ್ ಅನ್ನ ಪರಿಶೀಲನೆ ಮಾಡಿದಾಗ Jadeja ಅವರು ಚೆಂಡನ್ನ ನೋಡಿ ಉದ್ದೇಶಪೂರ್ವಕವಾಗಿಯೇ ತಾವು ಓಡೋ ದಿಕ್ಕನ್ನ ಬದಲಿಸಿದ್ದಾರೆ ಅನ್ನೋದು ತಿಳಿಯಿತು. ಹೀಗಾಗಿ ಥರ್ಡ್ ಅಂಪೈರ್ Jadeja ರನ್ಔಟ್ ಅಂತ ಆರ್ಆರ್ ಪರ ತೀರ್ಪನ್ನ ಕೊಟ್ರು. ಹೀಗಾಗಿ Jadeja ಏಳು ಎಸೆತಗಳಲ್ಲಿ ಐದು ರನ್ ಗಳಿಸಿ ಔಟ್ ಆದ್ರು. ಈ ಔಟ್ ಬಗ್ಗೆ ಸಾಕಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇದ್ದು, Ravindra Jadeja ಔಟ್ ಆಗಿದ್ದು ಅನ್ಯಾಯ ಅನ್ನೋ ಮಾತುಗಳನ್ನು ಕೂಡ ಆಡ್ತಿದ್ದಾರೆ. ಇನ್ನು ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ರಾಜಸ್ಥಾನ್ ರಾಯಲ್ಸ್ ತಂಡ ಯಾರ ಅರ್ಧಶತಕವೂ ಇಲ್ಲದೆ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ನಷ್ಟಕ್ಕೆ ನೂರ ನಲವತ್ತೊಂದು ರನ್ ಗಳಿಸುವ ಮೂಲಕ Chennai ಸೂಪರ್ ಕಿಂಗ್ಸ್ ತಂಡಕ್ಕೆ ನೂರ ನಲವತ್ತೆರಡು ರನ್ಗಳ ಗುರಿ ಕೊಡ್ತು. ಈ ಗುರಿ ಬೆನ್ನಟ್ಟಿದ Chennai ಸೂಪರ್ ಕಿಂಗ್ಸ್ ತಂಡ ಋತುರಾಜ್ ಗಾಯಕ್ವಾಡ್ ಅವರ ನಿರ್ಣಾಯಕ ಪ್ರದರ್ಶನದಿಂದ ಹದಿನೆಂಟು ಪಾಯಿಂಟ್ ಎರಡು ಓವರ್ಗಳಲ್ಲಿ ಐದು ವಿಕೆಟ್ ನಷ್ಟಕ್ಕೆ ನೂರ ನಲವತ್ತೈದು ರನ್ ಗಳಿಸಿ ಗೆಲುವಿನ ಗಡಿ ತಲುಪಿತು. ಈ ಮೂಲಕ Chennai ಸೂಪರ್ ಕಿಂಗ್ಸ್ ತಂಡ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತನ್ನ ಪ್ಲೇ ಆಫ್ ಆಸೆಯನ್ನ ಜೀವಂತವಾಗಿರಿಸಿಕೊಂಡಿದೆ. ಕೊನೆ ಪಂದ್ಯದಲ್ಲಿ ಆರ್ಸಿಬಿ ತಂಡವನ್ನ ಬೆಂಗಳೂರಿನಲ್ಲೇ ಎದುರಿಸುತ್ತೆ. ಈ ಪಂದ್ಯವನ್ನು ಕೂಡ ಗೆಲ್ಲೋದು ಕೂಡ ಸಿಎಸ್ಕೆ ತಂಡಕ್ಕೆ ಬಹಳ ನಿರ್ಣಾಯಕ.